ಇದೀಗ ಬರ್ತಾ ಇರುವಂತಹ ಮತ್ತೊಂದು ಬ್ರೇಕಿಂಗ್ ಸುದ್ದಿ ಇದು. ಬೆಂಗಳೂರಿನಲ್ಲಿ jewellery ಮಾಲೀಕನ ಮೇಲೆ ಶೂಟೌಟ್ ಆಗಿದೆ. jewellery ಮಾಲೀಕ ಅಪೂರಾಮ್ ಸಾವಿಗೀಡಾಗಿದ್ದಾರೆ. ಕೊಡಿಗೆಹಳ್ಳಿಯ ಲಕ್ಷ್ಮಿ ಬ್ಯಾಂಕರ್ಸ್ ಮತ್ತು ಜ್ಯುವೆಲರ್ಸ್ ನಲ್ಲಿ ನಡೆದಂತಹ ಘಟನೆ ಇದು. ಮತ್ತೊಮ್ಮೆ ಬೆಂಗಳೂರು ಬೆಚ್ಚಿ ಬಿದ್ದಿದೆ. ಬೈಕ್ನಲ್ಲಿ ಬಂದು ಗುಂಡು ಹಾರಿಸಿ ಅಪೂರಾಮ್ ಹತ್ಯೆ ಮಾಡಿದ್ದಾರೆ ದುಷ್ಕರ್ಮಿಗಳು. ಘಟನಾ ಸ್ಥಳದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಅಂಗಡಿಯ ಮುಂದೆ ರಕ್ತದ ಕಲೆಗಳು. ಸ್ಥಳಕ್ಕೆ ಈಗ ಕೊಡಿಗೆಹಳ್ಳಿ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಪರಿಶೀಲನೆ ನಡೀತಾ ಇದೆ. ಸುತ್ತಲೂ ಕೂಡ ಜನ ನೆರೆದಿದ್ದಾರೆ, ಆತಂಕಗೊಂಡಿದ್ದಾರೆ. ಮತ್ತೊಂದು ಬಾರಿಗೆ ಬೆಂಗಳೂರು ಬೆಚ್ಚಿ ಬಿದ್ದಿದೆ. ಚಿನ್ನಾಭರಣ ಕದಿಯಲು ಬಂದು ಕೊಲೆ ಮಾಡಿರುವ ಶಂಕೆಯನ್ನ ಸದ್ಯಕ್ಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಲಕ್ಷ್ಮೀ jewellery ಮಾಲೀಕನ ಹತ್ಯೆಯಾಗಿದೆ. ದುಷ್ಕರ್ಮಿಗಳು ಯಾರು ಅನ್ನೋದರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳ ಲಭ್ಯ ಆಗಬೇಕು. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಕೊಡಿಗೆಹಳ್ಳಿಯ ಲಕ್ಷ್ಮಿ ಬ್ಯಾಂಕರ್ಸ್ ಅಂಡ್ ಜ್ಯುವೆಲರ್ಸ್ ಅಂಗಡಿ ಅದು. ಅಲ್ಲಿ ಆ ಅಂಗಡಿಯ ಮಾಲೀಕ ಅಪೂರಾಮ್. ಎಸ್, ಇದೀಗ ಬರ್ತಾ ಇರುವಂತಹ ಮಾಹಿತಿ, ಅಪೂರಾಮ್ ಸ್ಥಿತಿ ಗಂಭೀರ ಅಂತ ಹೇಳಲಾಗ್ತಾ ಇದೆ. ಬೈಕ್ನಲ್ಲಿ ಬಂದು ಗುಂಡು ಹಾರಿಸಿ ಹೋಗಿದ್ದಾರೆ ದುಷ್ಕರ್ಮಿಗಳು. ಈಗ ಅಪೂರಾಮ್ನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅವರ ಸ್ಥಿತಿ ಗಂಭೀರ ಎನ್ನುವ ಮಾಹಿತಿಯೂ ಕೂಡ ಸಿಗ್ತಾ ಇದೆ. ಹಾಗಾದ್ರೆ ಯಾರು ಈ ಕೃತ್ಯವನ್ನ ಎಸಗಿದ್ದು? ನಿಜಕ್ಕೂ ಚಿನ್ನಾಭರಣ ಕದಿಯೋದಿಕ್ಕೆ ಬಂದಂತಹ ದುಷ್ಕರ್ಮಿಗಳೇನ ಅಥವಾ ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಈ ಘಟನೆ ಆಯ್ತಾ? ಇನ್ನಷ್ಟೇ ಮಾಹಿತಿ ಸಿಗಬೇಕು. ಈಗ ಸ್ಥಳಕ್ಕೆ ಕೊಡಿಗೆಹಳ್ಳಿ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. ಪರಿಶೀಲನೆ ಆಗ್ತಾ ಇದೆ. ಅಂಗಡಿಯ ಮುಂದೆ ರಕ್ತದ ಕಲೆಯನ್ನ ಗಮನಿಸ್ತಾ ಇದ್ದೀರಿ. ಗನ್ ಕೂಡ ಇದೆ. ಬುಲೆಟ್ ಹಾರಿರುವಂತಹ ದೃಶ್ಯ ಅದನ್ನ ಮಾರ್ಕ್ ಮಾಡಿದ್ದಾರೆ ಈಗ ಕೊಡಿಗೆಹಳ್ಳಿ ಪೊಲೀಸರು. ಘಟನಾ ಸ್ಥಳದಲ್ಲಿಯೇ ಇದ್ದಾರೆ ಪೊಲೀಸರು. ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಯಾರಿಂದ ನಡೆದಂತಹ ಕೃತ್ಯ ಇದು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿಗಳು ಸಿಗಬೇಕು. ಕೊಡಿಗೆಹಳ್ಳಿಯ ಲಕ್ಷ್ಮಿ ಬ್ಯಾಂಕರ್ಸ್ ಅಂಡ್ ಜ್ಯುವೆಲರ್ಸ್ ನಲ್ಲಿ ನಡೆದಂತಹ ಘಟನೆ. ಆ jewellery ಯ ಮಾಲೀಕ ಅಪೂರಾಮ್ ಸದ್ಯ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಎಷ್ಟೊತ್ತಿಗೆ ಆದಂತಹ ಘಟನೆ ಇದು? ಅಪುರಾಮ್ ಅವರ ಕಂಡೀಷನ್ ಹೇಗಿದೆ? ಯಾರು ಬಂದು ಗುಂಡು ಹಾರಿಸಿದ್ದು? ಏನಕ್ಕಾಗಿ? ಏನ್ ಅಪ್ಡೇಟ್ಸ್ ಇದೆ?
ಖಂಡಿತ ವೀಣಾ, ಬೆಂಗಳೂರಿನಲ್ಲಿ ಆಗಂತಕರು ಏಕಾಏಕಿ ಬಂದು ರಿವಾಲ್ವರ್ ನಲ್ಲಿ ಗುಂಡು ಹಾರಿಸಿರ್ತಕ್ಕಂಥದ್ದು. ಬೆಂಗಳೂರಿನ ದೇವಿನಗರದಲ್ಲಿರ್ತಕ್ಕಂಥ ಲಕ್ಷ್ಮಿ ಏನು ಜ್ಯುವೆಲರ್ಸ್ ಇದೆ, ಬ್ಯಾಂಕರ್ಸ್ ಅಂಡ್ ಜ್ಯುವೆಲರ್ಸ್ ಮಾಲೀಕರ ಮೇಲೆ ಗುಂಡು ಹಾರಿಸಿರ್ತಕ್ಕಂಥದ್ದು. ಇಲ್ಲಿ ಸ್ಥಳದಲ್ಲೂ ಸಹ ಕೊಡಗೇಹಳ್ಳಿ ಪೊಲೀಸರು ಬಂದಿರತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಸಹ ನೋಡಬಹುದು. ರಕ್ತ ಬಿದ್ದಿರ್ತಕ್ಕಂಥದ್ದು, ಅಲ್ಲಿ ಏನ್ ಗನ್ ಏನಿದೆ ಗನ್ನು ಕೂಡ ಬಿದ್ದಿರ್ತಕ್ಕಂಥ ದೃಶ್ಯಗಳಲ್ಲೂ ಸಹ ನೋಡಬಹುದು. ಬ್ಲಡ್ ಏಕಾಏಕಿ ಒಳಗೆ ನುಗ್ಗಂತ ಆಗಂತಕರು ಏಕಾಏಕಿ ಫೈರ್ ಮಾಡಿರ್ತಕ್ಕಂಥದ್ದು. ಫೈರ್ ಮಾಡಿದ ಸಂದರ್ಭದಲ್ಲಿ ಏನ್ jewellery ಶಾಪ್ ನಲ್ಲಿ ಇದ್ದಂತ ಮಾಲೀಕರು ಮತ್ತೆ ಅವರು ಇಬ್ಬರಿಗೆ ಗಂಭೀರ ಗಾಯ ಆಗಿದೆ ಅಂತ ಹೇಳಿ ತಿಳಿದು ಬಂದಿರತಕ್ಕಂಥದ್ದು. ಸದ್ಯ ಈಗ ರಾಮಯ್ಯ ಆಸ್ಪತ್ರೆಗೆ ದಾಖಲಿಸಿ ಅವ್ರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ನೀವು ದೃಶ್ಯಗಳಲ್ಲೂ ಸಹ ನೋಡಬಹುದು, ಅಲ್ಲಿ ಗನ್ ಬಿದ್ದಿರ್ತಕ್ಕಂಥದ್ದು, ಪಿಸ್ತೂಲ್ ಏನು ತೆಗೆದುಕೊಂಡಿದ್ರು ಆ ಪಿಸ್ತೂಲ್ನಲ್ಲೇ ಸಹ ಫೈರ್ ಮಾಡಿರ್ತಕ್ಕಂಥದ್ದು. ಎರಡ್ ಮೂರು ರೌಂಡ್ ಫೈರ್ ಮಾಡಿದ ನಂತರ ಆರೋಪಿಗಳು ಇಲ್ಲಿಂದ ಪರಾರಿಯಾಗಿದ್ದಾರೆ. ಜ್ಯುವೆಲರಿಯನ್ನ ಕದಿಯೋದಕ್ಕೆ ಬಂದಿದ್ರು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ಅದನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ ಪೊಲೀಸರೆಲ್ಲ ಸಹ. ಸಾಕಷ್ಟು ಜನ ಇಲ್ಲಿ ಜಮಾಯಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ jewellery ಶಾಪ್ ಏನಿದೆ ಲಕ್ಷ್ಮಿ ಬ್ಯಾಂಕರ್ಸ್ ಜ್ಯುವೆಲರ್ಸ್ಗೆ ಬಂದಿರತಕ್ಕಂಥ ಆರೋಪಿಗಳು ಏಕಾಏಕಿ ಒಳಗೆ ನುಗ್ಗಿ ಫೈರ್ ಮಾಡಿರ್ತಕ್ಕಂಥದ್ದು, ಚಿನ್ನವನ್ನ ಕದ್ದು ಪರಾರಿಯಾಗೋದಕ್ಕೆ ಬಂದಿದ್ರು ಅನ್ನೋ ಮಾಹಿತಿ ಇರ್ತಕ್ಕಂಥ. ಹೀಗಾಗಿ ಸಾಕಷ್ಟು ಮಂದಿ ಇಲ್ಲಿ ಜಮಾಯಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಕ್ಕೆ ಬಂದಿದ್ರು, ಏನು ಹಳೆ ದ್ವೇಷ ಇತ್ತ, ಯಾಕೆ ಇವ್ರ ಮೇಲೆ ಫೈರ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಸಹ ಈಗ ಕೊಡಗೇಹಳ್ಳಿ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದಲೂ ಸಹ ಲಕ್ಷ್ಮಿ ಬ್ಯಾಂಕರ್ ಜ್ಯುವೆಲರ್ಸ್ ಮಾಲೀಕ ಇಲ್ಲಿ ಬ್ಯಾಂಕರ್ ಅನ್ನ ಇಟ್ಕೊಂಡು ಸಾಕಷ್ಟು ವರ್ಷಗಳಿಂದಲೂ ಸಹ jewellery ಚಿನ್ನಾಭರಣ ಮಾಡೋದು, ಮಾರಾಟ ಮಾಡೋದು ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ದೇವಿ ನಗರದಲ್ಲಿ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಜಮಾಯಿಸಿರ್ತಕ್ಕಂಥ ದೃಶ್ಯಗಳಲ್ಲೂ ಸಹ ನೋಡ್ಬೋದು ನೀವು. ಏಕಾಏಕಿ ಬಂದು ಒಂದು ಅರ್ಧ ಗಂಟೆ ಒನ್ ಅವರ್ ಹಿಂದೆ ಇವರು ಏಕಾಏಕಿ ಫೈರ್ ಮಾಡಿರ್ತಕ್ಕಂಥದ್ದು. ಫೈರ್ ಮಾಡಿದ ತಕ್ಷಣ ಅವರನ್ನ ಅಲ್ಲಿಂದ ಅಲ್ಲಿಂದ ಪರಾರಿ ಆಗ್ತಾರೆ. ಕೂಡಲೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಎಂ ಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅವರ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಈಗಾಗಲೇ ಕೊಡಗೇಹಳ್ಳಿ ಪೊಲೀಸರು ಕೂಡ ಎ ಸಿ ಪಿ ಸೇರಿದಂತೆ ಹಿರಿಯ ಅಧಿಕಾರಿಗಳು ಸಹ ಭೇಟಿ ಕೊಟ್ಟು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಏನಕ್ಕೆ ಬಂದಿದ್ರು, ಯಾಕೆ ಬಂದಿದ್ರು ಅನ್ನೋದ್ರ ಬಗ್ಗೆನೂ ಸಹ ಇನ್ನೂ ಮಾಹಿತಿ ಕಲೆ ಆಗ್ತಾ ಇರ್ತಕ್ಕಂಥದ್ದು. ಚಿನ್ನಾಭರಣ ದೋಚೋದಕ್ಕೆ ಬಂದಿದ್ರ ಅಥವಾ ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಏನಾದ್ರೂ ಬಂದು ಫೈರ್ ಮಾಡಿರೋ ಸಾಧ್ಯತೆ ಇದೆ ಅಂತ ಸಹ ಪೊಲೀಸರು ಈಗ ಶಂಕೆ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಸದ್ಯ ಆರೋಪಿಗಳು ಬೈಕ್ ನಲ್ಲಿ ಬಂದು ಪರಾರಿಯಾಗಿರ್ತಕ್ಕಂಥದ್ದು. ಆಗಂತಕರೇನಿದ್ದಾರೆ ಇಬ್ರು ಇದ್ರು ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಏಕಾಏಕಿ ಒಳಗೆ ನುಗ್ತಾರೆ, ಒಳಗೆ ನುಗ್ಗಿ ಫೈರ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಹೀಗಾಗಿ ಪೊಲೀಸರೆಲ್ಲ ಸಹ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಹೊಯ್ಸಳ ಪೊಲೀಸರಿಗೆ ಮೊದಲು ಮಾಹಿತಿ ಕೊಡ್ತಾರೆ. ಹೊಯ್ಸಳ ಪೊಲೀಸರು ಕೂಡ ಸ್ಥಳಕ್ಕೆ ಬರ್ತಾರೆ. ಆ ಈ ಗಂಭೀರವಾಗಿ ಗಾಯಗೊಂಡಿದ್ದಂತಹ ಮಾಲೀಕರೇನಿದ್ದಾರೆ ಲಕ್ಷ್ಮೀ ಜ್ಯುವೆಲರ್ಸ್ ಮಾಲೀಕರನ್ನ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಲಾಗ್ತಾ ಇರ್ತಕ್ಕಂಥದ್ದು.
ಎಸ್
ಆ ಹಿರಿಯ ಅಧಿಕಾರಿಗಳೇನಿದ್ದಾರೆ ಎ ಸಿ ಪಿ ಎಲ್ಲರೂ ಸಹ ಈಗ ಸಂಬಂಧಪಟ್ಟ ಅವರ ಪತ್ನಿ ಮತ್ತು
ಎಸ್ ಎಸ್ ಮುಂದಿನ ಹಂತದಲ್ಲಿ ಮಾಹಿತಿ ಪಡಿತೀನಿ Kiran. Thank you so much ತಮ್ಮೆಲ್ಲ ಮಾಹಿತಿಗೋಸ್ಕರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.